ಯವ್ವ, ಇಷ್ಟೆಲ್ಲ ಆಗೋಯ್ತಮ್ಮನರೇ. ಅಲ್ಲ, ನೀವು ನಂಗೆ ಫೋನ್ ಮಾಡಬಾರ್ದಾಗಿತ್ತಾ?
ಅಲ್ಲ, ಫೋನ್ ಮಾಡೋಣ ಅಂತಾನೆ ಇದ್ದೆ. ಏನು ಮಾಡಲಿ, ನಮ್ಮನೆಯವ್ರು ಹುಷಾರಿಲ್ಲ ಅಂತ ಹೇಳಿ ದೇವಸ್ಥಾನಕ್ಕೂ ಹೋಗದಲ್ಲೇ ಮನೆಯಲ್ಲೇ ಬಿಟ್ಕೊಂಡಿದ್ರು. ನನಗೋ ಹಾಳಾದ್ದು ತಡೆಯೋಕ್ಕಾಗ್ತಾ ಇಲ್ಲ. ಈ ಮೊದಲೇ ಹೇಳ್ತಾರಲ್ಲ, ಈ ಹೆಂಗಸ್ರೊಟ್ಟಲ್ಲಿ ಗುಟ್ಟು ನಿಲ್ಲಲ್ಲ ಅಂತ ಹೇಳಿ. ಹಾಗೆ ಏನು ಮಾಡಲಿ, ಆಮೇಲೆ ಸದ್ಯ ಬೆಳಿಗ್ಗೆ ಅವ್ರು ಎದ್ದು ದೇವಸ್ಥಾನಕ್ಕೆ ಹೋದರು. ಅದಕ್ಕೆ ನಿಮ್ಮ ಮನೆ ಕಡೆ ಬನ್ನಿ ಅಂತ ನಾನು ಫೋನ್ ಮಾಡಿದ್ದು. ಅಲ್ಲ, ಆ ಕಮಲ ಹೇಳ್ತಾ ಇದ್ದಾಳೆ, ನಾ ಹೋಗ್ತೀನಿ ಪರವಾಗಿಲ್ಲ, ನನಗೇನೂ ಆಗಿಲ್ಲ ಅಂತ. ಈ ನಿಮ್ಮ ಮಾವ, ಮುನಿಯಪ್ಪ ಮಾವ ನನ್ನನ್ನು ಆ ಕಡೆ ಹೋಗಿ ಅಮ್ಮನವರೇ, ನೀವು ಮನೆಗೆ ಹೋಗಿ ಅಂದ್ಬಿಟ್ಟು ತಾನೇ ಅವಳನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಹಾಂ, ರಾಮ ರಾಮ.
ಅಲ್ಲ ಕಡಂದರೆ, ಆಮೇಲೆ ಏನಾಯ್ತು? ನಮ್ಮ ಮನೆ ಮನೆ ಅವಳನ್ನ ಮನೆ ಒಳಗೆ ಕರ್ಕೊಂಡು ಹೋದ್ನಾ ಇಲ್ಲ ಅವಳೇ ಹೋದ್ಲಾ?
ಅಯ್ಯೋ, ಅದ್ಯಾರಿಗೆ ಗೊತ್ತು, ನಾನಂತೂ ನೋಡಲಿಲ್ಲಮ್ಮ. ನನಗೆ ಯಾಕೆ ಬೇಕು ಅಂತ ಹೇಳಿ ನನ್ನ ಪಾಡಿನ ಮನೆಗೆ ಬಂದ್ಬಿಟ್ಟೆ. ಅಮ್ಮನರೇ, ಅಮ್ಮನರೇ, ನಮ್ಮ ಅವನವೇ ದೊಡ್ಡವನು ಇದ್ದಾರಾ? ಹಾ ಹಾ ಹಾ, ಇದ್ದಾರೆ, ಬಾರಪ್ಪ.
ಬಾಕುಸು, ಇಲ್ಲದೀ ಬಾ.
ನಾನು ಕಮಲಮ್ಮನ ಅಜ್ಜಿ ಅವರೆಲ್ಲ ಅವ್ರ ಮನೆಗೆ ಹೋಗಿದ್ದೆ. ನನ್ನನ್ನು ಬೋದ್ಬಿಟ್ಟು ಕಳಿಸ್ಬಿಡ್ತು ಅಜ್ಜಿ.
ಅದಕ್ಕಂತೆ ಅವಳೆ ಅವಳುನು ನನ್ನ ಮಗನ ಬೈಯಕ್ಕೆ ನೀನೇ ಹೋಗಿದ್ದೆ ಅವಳೊಟ್ಟಿಗೀಗ ಹೋಗ್ಲಿ ಹೇಳೋದ್ನರ್ವೆ.
ಅದು ಮುನಿಯಪ್ಪ ತಾತ ನನಗೆ ಒಂದು ಲೆಟರ್ ಕೊಡ್ತೀನಿ, ಕಮಲಜ್ಜಿ ತಗ ಕೊಟ್ಬಿಡು ಅಂತೂ. ಆಮೇಲೆ ತಕೋಗಿದ್ದು ಕೊಟ್ಬಿಟ್ಟು ನಮ್ಮ ಮುನಿಯಪ್ಪ ತಾತ ಕೊಡ್ತು ಅಂದಿ. ಅದಕ್ಕೆ ನಾವು ಓದಕ್ ಬರಕ್ಕಿಲ್ಲ, ಅದ್ರಾಗ ಏನ್ ಬರ್ದೈತೆ ಓದು ಅಂತೂ ಅಜ್ಜಿ. ಆಮೇಲೆ ಓದಿ ಅದ್ರಾಗೆ I love you ಅಂತ ಬರ್ದಿತ್ತು.
ಅಲ್ಲ, ನಮ್ಮ ಮುನಿಯಪ್ಪನಿಗೆ ಓದಕ್ಕೆ ಬರಕ್ಕೆ ಬರಕ್ಕಿಲ್ವಲ್ಲ? ಹಾ, ಆತವನು ಬರ್ಸ್ಬಿಟ್ಟು ಕೊಟ್ಟಿರ್ಬೇಕು. ಅದಕ್ಕೆ ಈ ವಯಸ್ಸಿನಲ್ಲಿ ಏನು ಬಂದಿತ್ತೆ ಆತ ಮುದ್ಕಪ್ಪನ್ಗೆ?
ಅದೇನೋ ನಂಗೆ ಗೊತ್ತಿಲ್ಲ. ಇನ್ನೊಂದ್ಸತಿಕೇನಾದ್ರೂ ಮುನಿಯಪ್ಪ ತಾತ ನನ್ನನ್ನ ಕಮಲ ಜೊತೆಗೆ ಹೋಗೋದನ್ನ ಹೋಗಿಲ್ಲ. ಇನ್ನೊಂದ್ಸತಿ ಬಂದ್ರೆ ಕಾಲು ಮುರುತ್ತೆ ಅಂತ ಹೇಳೈತೆ ಅಜ್ಜಿ.